ಪೇಪರ್ ಒಂದು ಐದು ಶೀಟ್ ತರ ಕೇಳಿ.
ಡಿ ಎಫ್
ಕರೀರಿ, ಡಿ ಎಫ್ ಅವ್ರನ್ನ ಕರೀರಿ ಸರ್. ಏನ್ ಮಾಡ್ತೀರ ಅಲ್ಲಿ? ಕರೀರಿ, ಡಿ ಎಫ್ ಅವ್ರನ್ನ ಕರೀರಿ. ಕೂಗಾಡ್ಬೇಕಾ? ಕೂಗಾಡ್ಬೇಕಾ?
ಕಂಟಿನ್ಯೂಷನ್ ನಡೀತಲೇ
ನೂರ ಬಲಿ ಆಯ್ತು, ಕೂಗಿ ಕೂಗಿ ಗಂಟ್ಲು ಹೋಗಿದೆ.
ನಾನೇ ಇವತ್ತು ನಾವು ಸಾಯ್ತೀವಿ, ಯಾರ ಜೀವಕ್ಕೂ ಬೆಲೆ ಇಲ್ಲ.
ನೂರ ಎಂಬತ್ತು. ನೂರ ಎಂಬತ್ತು.
ಏಳುವರೆ ಹದಿನೈದು ಲಕ್ಷ ಏನ್ ಮಾಡೋದು? ತೋಟದಲ್ಲಿ ಕೆಲಸ ಮಾಡಿಸ್ತಾರೆ.
ಅವ್ರ ವಾದ ಹೆಂಗೆ ಅಂದ್ರೆ ಆರು ಗಂಟೆ ಮೇಲೆ ಬಿಡಿ, ಏಳು ಗಂಟೆ ಮೇಲೆ ಕಾಫಿ ಕುಡಿತಾರೆ, ಮೆಣಸು ಕುಯ್ತಾರೆ. ಯಾರು ಹೊಣೆಗಾರರು? ಇವ್ರು ಆನಿದಾವೆ ಅಂತ ನೈಟ್ ತೋಟಕ್ಕೆ ಹೋಗ್ಬಾರ್ದಂತೆ ನಾವು.
ಅಮ್ಮ ಸುಮ್ಮನೆ ಸುಮ್ಮನೆ ದಯಮಾಡಿ ಖಾಲಿ
ಅದೊಂದ್ ಹೇಳ್ತಾರೆ. ಆರು ಗಂಟೆ ಮೇಲೆ ತೋಟಕ್ಕೆ ಹೋಗ್ಬಾರ್ದು, ಕದ್ ಕುಯ್ತಿರು ಕಾಯ್ತಾರ ತಮ್ಮ ತೋಟನ? ಕಾಯ್ತಾರ? ಬರ್ಲಿಲ್ಲ ಯಾರು ಹೇಳಿದ್ರ ಮೊನ್ನೆ? ನಿಮ್ಮನ್ನೆಲ್ಲ ಸುಮ್ಮನೆ ಆರು ಗಂಟೆ ಮೇಲೆ ತೋಟಕ್ಕೆ ಹೋಗ್ಬಾರ್ದಂತೆ. ಇವ್ರು ಆನೆ ಸಾಕಿ ಕೇಳ್ದ ತೋಟದಲ್ಲ, ಫಾರೆಸ್ಟ್ ಸಾಕಬೇಕು. ಎಲ್ಲಿದೆ ಸುತ್ತಮುತ್ತ ರಿಸರ್ವ್ ಫಾರೆಸ್ಟ್? ನೂರ್ ಕಿಲೋಮೀಟರ್ ಸುತ್ತ ಎಲ್ಲೂ ಇಲ್ಲ ರಿಸರ್ವ್ ಫಾರೆಸ್ಟ್. ಇಲ್ಲಿ ನೈಟ್ ಹೋಗ್ಬಾರ್ದು ನಮ್ಮ ತೋಟಕ್ಕೆ. ಕದ್ದು ಕಾಪಿ ಮೆಣಸ್ಕೊಯ್ತಾರೆ, ಕಾಕಿ ಕೂತ್ಕೊಳ್ಳಿ ನೋಡೋಣ ಇವ್ರು. ಮತ್ತೆ ನಾವು ಹೋಗಕ್ಲ ತೋಟಕ್ಕೆ. ಕೊಟ್ಟು ಹೇಳಕ್ ಚೆನ್ನಾಗಿರುತ್ತೆ, ಬಂದು ವಾಸ್ತವ ಸ್ಥಿತಿ ನೋಡ್ಬೇಕು ರೈತರದ.
ಒಂಬತ್ತು ಒಂಬತ್ತು ಕಾಲು.
ಹಾಸನದಿಂದ ಬರೋಕೆ ಇಷ್ಟೊತ್ತು ಬೇಕಾ? ಡಿ ಸಿ ಇಷ್ಟೊತ್ತು ಬೇಕಾ? ಅರ್ಧ ಗಂಟೆಲಿ ಬರ್ಬೋದು ಇಷ್ಟೊತ್ತಿಗೆ. ಹಾ? ಇಷ್ಟೊತ್ತು ಬೇಜವಾಬ್ದಾರಿ.
ಆ ನಮ್ದು ಕೊಡವ ಕೊಡವ.
ಆನೆ ಮೆಸೇಜ್ ಇಲ್ಲ ಅಂತ ಕಾಣಿಸುತ್ತೆ.
ಅವರು ಸತ್ ಮೇಲೆ ಹಾಕಿರೋದು, ಸತ್ ಮೇಲೆ ಹಾಕಿರೋದು.
ಏಳುವರೆ ಲಕ್ಷ ಬಂದಿರೋದು ಎಲ್ಲ ಮನು, ಈಗ ಕೇಳಿದೆ ನಾನು ಫೋನ್ ಮಾಡಿ ಏಳುವರೆ ಲಕ್ಷ.
ಏಳುವರೆ ಲಕ್ಷ ಅವತ್ತೇ ಚೆಕ್ ಕೊಟ್ರು, ಹೋದ್ರು ಪಾಪ ಅವ್ರ ಹೆಂಡ್ತಿ.
ಅಲ್ಲ, ಹದಿನೈದು ಲಕ್ಷ ಅವತ್ತು ತೀರ್ಮಾನ ಆಯ್ತು ರಾತ್ರಿ ಎರಡು ಗಂಟೆಗೆ.
ಹಾ, ಹದಿನೈದು ಲಕ್ಷ ಆಗಿದ್ದು.
ಏಳುವರೆ ಲಕ್ಷ ಮಾತ್ರ ಬಂದಿರೋದು, ಇನ್ನು ಏಳುವರೆ ಲಕ್ಷ ಬಂದಿಲ್ಲ.
ಹಾ. ಬಂದಿಲ್ಲ, ಕೊಡಲ್ಲ ಅವರು.
ಯಾರು ಮನೆ ಕಡೆ ಮನೆ
ಇಲ್ಲ, ಇವರೇ ತಾಯಿ, ಇವರೇ.
ಮತ್ತೆ ಏನ್ ರೆಸ್ಪಾನ್ಸಿಬಲ್? ರೆಸ್ಪಾನ್ಸಿಬಲ್ ಇಲ್ಲಲ್ಲ. ಹಾ?
ಶಶಿಳ, ಇದು ಇವತ್ತಿಗೆ ಮಾತ್ರ ನೋಡಿ, ಇಲ್ಲ ಲಕ್ಕುಂದಲ್ಲಿ ವಸಂತ ಒಬ್ರು ಸತ್ತೋದ್ರು. ನಾವು ರೋಡ್ ಕ್ರಾಸ್ ಇವತ್ತು ಡಿ ಸಿ ಮೇಡಮ್ ಹೇಳಿದ್ರು, ಇದು ಮುಗಿಸ್ಕೊಳ್ಳಿ, ಒಂದ್ ವಾರ ಮುಗಿದ ಕೂಡಲೇ ನಾವೆಲ್ಲರೂ ನಿಮ್ ಸಭೆ ಕರಿತೀವಿ ಸ್ಥಳೀಯರನ್ನ ಅಂತ. ಇದುವರೆಗೂ ಆ ಘಟನೆ ಆಗಿಲ್ಲ. ಅದಾದ್ಮೇಲೆ ಎರಡು ಸಾವು ಆದ್ವು ಅಲ್ಲಿ. ಇದು ಇವತ್ತಿಗೆ ಮಾತ್ರ ಇಲ್ಲಿ ಕಣ್ಣೊರ್ಸೋ ತಂತ್ರ ಮಾಡ್ತಾರೆ ಅಷ್ಟೇ.
ಅಷ್ಟೇ.
ಮತ್ತೆ ಸಾವುಗಳು ಅವ್ರವ್ರ ಮನೇಲಿ ಆದಾಗ ಮಾತ್ರ ಗೊತ್ತಾಗೋದು.
ಬಾಡಿ ಎತ್ತೋರ್ಗಷ್ಟೇ ಅವರು.